ಈಗ ಇಲ್ಲಿ ನೋಡ್ರಿ, ಎಲ್ಲಾರು ಬರ್ಕೊಂಡಿಲ್ಲ? ಇದನ್ನ ಬರ್ಕೊಂಡು ನಾ ತಿಳಿಸ್ತೀನಿ ನೋಡಿ. ಇದನ್ನ ಏನೈತೆ ಅದು ಪ್ರಶ್ನೆ? ಕೊಟ್ಟಿರುವ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಿ ಅಂತೈತಿ. ಏನ್ ಹೇಳ್ರಿ? ಇದು ಭಿನ್ನರಾಶಿಯಲ್ಲಿ ಐತಿ. ಈಗ ಎದ್ರಾಗ ಐತಿ ಇದು?
ಭಿನ್ನರಾಶಿ.
ಹೇಳ್ರಿ ಈಗ. ಹತ್ತನೇ ಎಂಟು ಭಿನ್ನರಾಶಿ ದಶಮಾಂಶದೊಳಗ
ಎಂಟು ಬಿಂದು ಹತ್ತು.
ಎಂಟು ಬಿಂದು ಹತ್ತ. ಒಂದ್ರ ಮುಂದೆ ಎಷ್ಟು ಸೊನ್ನೆ ಐತಿ? ಎಷ್ಟು ಸೊನ್ನೆ ಐತಿ ಅಂದ್ರ ಬಿಂದುವಿನ ನಂತರ ಒಂದು ಸ್ಥಾನ, ಬಿಂದುವಿನ ನಂತರ ಒಂದು ಸ್ಥಾನ ಐತಿಲ್ ಒಂದು ಸ್ಥಾನ, ಬಿಂದುವಿನ ನಂತರ ಒಂದು ಸ್ಥಾನ, ಹಿಂದ ಸೊನ್ನೆ ಕೊಡ್ಬೇಕು. ಅವ್ನು ಕೊಟ್ಟರು ಬರ್ತಾ, ಬಿಟ್ರು ಬರ್ತಾ. ಹತ್ತನೇ ಏಳು ಭಿನ್ನರಾಶಿ. ಹಂಗಾರ ಬಿಂದುವಿನ ನಂತರ ಎಷ್ಟು ಸ್ಥಾನ? ಒಂದು ಸ್ಥಾನ. ಹತ್ತನೇ ಆರು ಭಿನ್ನರಾಶಿ, ಬಿಂದುವಿನ ನಂತರ ಒಂದು ಸ್ಥಾನ.
ಒಂದನೇ ಸ್ಥಾನ.
ಹತ್ತನೇ ಹದಿನಾರು ಭಿನ್ನರಾಶಿ, ಹತ್ತನೇ ಹದಿನಾರು ಭಿನ್ನರಾಶಿ, ಬಿಂದುವಿನ ನಂತರ ಒಂದು ಸ್ಥಾನ ಅಂದ್ರೆ ಹೆಂಗ್ ಬರಿಬೇಕು ಅದನ್ನ? ಹದಿನಾರು ಐತೆ ಅದು. ಬಿಂದುವಿನ ನಂತರ ಒಂದು ಸ್ಥಾನ ಅಂದ್ರೆ ಹೆಂಗ್ ಬರಿಬೇಕು?
ಸೊನ್ನೆ ಬಿಂದು ಒಂದು ಪಾಯಿಂಟ್.
ಒಂದು, ಎರಡು ಸಲ ಬಿಂದು ಬರ್ತಲ್ಲ, ಒಂದೇ ಸಲ ಬಿಂದು ಬರ್ಬೇಕು.
ಒಂದು ಬಿಂದು.
ವೆರಿ ಗುಡ್, ಹೇಳ್ರಿ, ಚಪ್ಪಾಳೆ ಹೊಡೀರಿ ಅವಾಗ. ಒಂದು ಬಿಂದು ಆರು, ಯಾಕಂದ್ರ ಬಿಂದುವಿನ ನಂತರ ಒಂದು ಸ್ಥಾನ ಬಂತು. Very good. ಹತ್ತನೇ ನಲವತ್ತೆರಡು ಬಿಂದು ರಾಶಿ.
ನಾಲ್ಕು ಬಿಂದು ಎರಡು.
ವೆರಿ ಗುಡ್, ಚಪ್ಪಾಳೆ ಹೊಡೀರಿ ಅವಾಗ. ಹೇಳಪ್ಪ, ಇನ್ನೊಮ್ಮೆ ಹೇಳು.
ನಾಲ್ಕು ಬಿಂದು ಎರಡು.
ಏನಿದು? ದಶಮಾಂಶ. ನಾಲ್ಕು ಬಿಂದು ಎರಡು ಅನ್ನೋದು ಏನದು? ದಶಮಾಂಶ.
ಎಂಟು ಬಿಂದು ಮೂರು.
ಹತ್ತನೇ ಎಂಬತ್ಮೂರು.
ಎಂಟು ಬಿಂದು ಮೂರು.
ವೆರಿ ಗುಡ್, ಎಂಟು ಬಿಂದು. ನೂರನೇ ಏಳು, ನೂರನೇ ಏಳು ಅನ್ನೋದು ಭಿನ್ನರಾಶಿ.
ಜೀರೋ ಬಿಂದು ಜೀರೋ ಬಿಂದು ಏಳು.
ಬಿಂದುವಿನ ನಂತರ ಎರಡು ಸ್ಥಾನ ಬರಬೇಕು, ಬಿಂದುವಿನ ನಂತರ ಎರಡು ಸ್ಥಾನ ಬರಬೇಕು. ಅಂದ್ರೆ ಇದು ಸ- ಎಷ್ಟು ಸೊನ್ನೆಗಳು ಬರ್ತಾವಲ್ಲ, ಈ ಸ್ಥಾನ ಸಣ್ಣದಾಕೊಂತ ಹೋಗ್ತೈತಿ, ಈ ಸ್ಥಾನ ಸಣ್ಣದಾಕೊಂತ ಹೋಗೈತಿ. ಬಿಂದುವಿನ ನಂತರ ಎಷ್ಟು ಸ್ಥಾನ ಬರ್ಬೇಕು? ಎರಡು ಸ್ಥಾನ ಬರ್ಬೇಕು. ಎಷ್ಟಾಗ್ಬೋದು ಇದು ಹೇಳ್ರಿ?
ಜೀರೋ ಬಿಂದು ಏಳು.
ಒಂದು ಸ್ಥಾನ ಆತು.
ಸೊನ್ನೆ ಬಿಂದು ಸೊನ್ನೆ ಏಳು.
ವೆರಿ ಗುಡ್, ಚಪ್ಪಾಳೆ ಹೊಡೀರಿ ಹೋಗ. ಇನ್ನೊಮ್ಮೆ ಇನ್ನೊಮ್ಮೆ ಹೇಳ.
ಸೊನ್ನೆ ಬಿಂದು ಸೊನ್ನೆ ಏಳು.
ಸೊನ್ನೆ ಬಿಂದು ಸೊನ್ನೆ ಏಳು. Very good. ಯಾಕಂದ್ರ ನೋಡ್ಲಿ, ಸೊನ್ನೆ ಬಿಂದು ಸೊನ್ನೆ ಏಳು ಯಾಕಂತ ಹೇಳ್ತೀನಿ ಗೊತ್ತಾ? ಏಳು ಸೊನ್ನೆ ಅಂತಂದ್ರ ಇದು ದೊಡ್ಡದಾಕೈತಿ, ಇದು ದೊಡ್ಡ ಸಂಖ್ಯೆ ಆಕೈತಿ ಅದು.